ಪ್ರೀತಿಯ ವೀಕ್ಷಕರೇ, ಎಸ್ ಎಸ್ ಪಿ ಸ್ಕಾಲರು ರಾಜ್ಯಾದ್ಯಂತ ಒಂದನೇ ತರಗತಿಯಿಂದ ಉನ್ನತ ಶಿಕ್ಷಣದವರೆಗೆ Scholarship ಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಎಸ್ ಎಸ್ ಪಿ ಸ್ಕಾಲರು. ಇದಕ್ಕೆ ಬೇಕಾದಂತಹ ಅರ್ಹತೆಗಳೇನು, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಲಾಸ್ಟ್ ಡೇಟ್ಗಳು ಯಾವಾಗ, ಇದ್ರ ಕಂಪ್ಲೀಟ್ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, ಎಸ್ ಎಸ್ ಪಿ Scholarship ಕರ್ನಾಟಕದ Scholarship ವ್ಯವಸ್ಥೆಯಲ್ಲೇ ಒಂದು ಏಕೀಕೃತ ವ್ಯವಸ್ಥೆ. ಇದರಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಅನುಸೂಚಿತ ಜಾತಿ ಜನಾಂಗಗಳ ಇಲಾಖೆ, ದಿವ್ಯಾಂಗ ಇಲಾಖೆ, ಹೀಗೆ ಹಲವಾರು ಇಲಾಖೆಗಳು ಒಂದೇ ಸೂರಿನಡಿ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ, ಅಂದ್ರೆ ಆರ್ಥಿಕವಾಗಿ ಅವರಿಗೆ ಸಹಾಯ ಮಾಡಿ ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ಳಲು ನೆರವು ನೀಡತಕ್ಕಂತ ಒಂದು ವ್ಯವಸ್ಥೆ ಎಸ್ ಎಸ್ ಪಿ Scholarship ವ್ಯವಸ್ಥೆ. ಒಂದೇ ಸ್ಥಳದಲ್ಲಿ ಈ ಎಲ್ಲಾ ಒಂದು ಸೌಲಭ್ಯಗಳನ್ನ ನೀಡತಕ್ಕಂತ ಒಂದು ಡಿಜಿಟಲ್ ವ್ಯವಸ್ಥೆಯಾಗಿದೆ. ಇಲ್ಲಿ ಎರಡು ತರದ Scholarship ಅವೈಲಬಿಲಿಟಿ ಇದೆ. ಒಂದು ಪ್ರೀ ಮೆಟ್ರಿಕ್, ಅಂದ್ರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ, ಮತ್ತೊಂದು ಪೋಸ್ಟ್ ಮೆಟ್ರಿಕ್, ಹನ್ನೊಂದನೇ ತರಗತಿಯಿಂದ ಉನ್ನತ ಶಿಕ್ಷಣದವರೆಗೆ. ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದೋ ಅವರೆಲ್ಲರೂ ಕೂಡ ಈ ಒಂದನೇ ತರಗತಿಯಿಂದ ಉನ್ನತ ಶಿಕ್ಷಣದವರೆಗೂ ಕೂಡ ಅಪ್ಲೈ ಮಾಡಿ Scholarship ನ ಪಡ್ಕೋಬಹುದು. ಜೊತೆಗೆ ಪಡ್ಕೊಳ್ತಾ ಇದ್ದಾರೆ. ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನೋಡೋದಾದ್ರೆ S C, S T, O B C, ಅಲ್ಪಸಂಖ್ಯಾತರು, ಅದರಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಬೌದ್ಧ, ಪಾರ್ಸಿ, ಹೀಗೆ ಪ್ರತಿಯೊಬ್ಬರು ಕೂಡ Scholarship ನ ಈ ಒಂದು ವ್ಯವಸ್ಥೆಯಡಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸಾಮಾನ್ಯವಾಗಿ ವಾರ್ಷಿಕವಾಗಿ ಯಾರೆಲ್ಲ ಎರಡು ಪಾಯಿಂಟ್ ಐದು ಲಕ್ಷ ಅಂದ್ರೆ ಎರಡೂವರೆ ಲಕ್ಷ ಇನ್ಕಮ್ ನ ಹೊಂದಿರ್ತಾರೋ, ಆ ಎರಡೂವರೆ ಲಕ್ಷದ ಒಳಗೆ ಇನ್ಕಮ್ ಇರುತ್ತೋ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ Scholarship ನ ನೀಡಲಾಗುತ್ತೆ. ಕೆಲವು ಸಂದರ್ಭದಲ್ಲಿ ಮಾತ್ರ ಒಂದು ಲಕ್ಷ, ಎರಡು ಲಕ್ಷ ಒಳಗಿರ್ಬೇಕಾಗತ್ತೆ. ಜೊತೆಗೆ ವಿದ್ಯಾರ್ಥಿಗಳು ತಮ್ಮ ಹಿಂದಿನ ತರಗತಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿರ್ಬೇಕು, ಅವರೆಲ್ಲ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಫಿಫ್ಟಿಗಿಂತ ಕಡಿಮೆ ಇರೋರಿಗೆ ಇಲ್ಲ, ಒಂದು ಮ್ಯಾಂಡೇಟರಿ ಅನ್ನ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಇದ್ರೆ ಅಪ್ಲೈ ಮಾಡ್ಬೋದು, ಅವ್ರಿಗೆ Scholarship ಸಿಗುತ್ತೆ ಅಂತ. ಫಿಫ್ಟಿ ಪರ್ಸೆಂಟ್ ಮೇಲೆ ಯಾರೆಲ್ಲ ಸ್ಕೋರ್ ಮಾಡ್ತಾರೋ ಅವರೆಲ್ಲರೂ ಕೂಡ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಐತೆ, ಸ್ಕಾಲರು ಅವ್ರಿಗೂ ಕೂಡ ಸಿಗುತ್ತೆ. ನೀವು ಕೇಳ್ಬೋದು, ಫಿಫ್ಟಿ ಪರ್ಸೆಂಟ್ ನವ್ರಿಗೆ ಯಾಕೆ ಕೊಡ್ತಾರೆ, ಅದಕ್ಕಿಂತ ಕಡಿಮೆ ತೆಗೆದವ್ರಿಗೆ ಯಾಕೆ ಕೊಡಲ್ಲ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು Scholarship ಸಿಗುತ್ತೆ ಅಂತಕ್ಕಂತ ಒಂದು ಮನಸ್ಸಿಗಾದ್ರೂ ಕೂಡ ಫಿಫ್ಟಿ ಪರ್ಸೆಂಟ್ ಮೇಲೆ ಸ್ಕೋರ್ ಮಾಡ್ತಾರೆ, ಜೊತೆಗೆ ಚೆನ್ನಾಗಿ ಓದ್ತಾರೆ. ಸ್ಕೋರಿಂಗ್ ಅಂತಲ್ಲ, ಚೆನ್ನಾಗಿ ಓದ್ತಾರೆ. ಈ ಹಿನ್ನೆಲೆಯಲ್ಲಿ ಫಿಫ್ಟಿ ಪರ್ಸೆಂಟ್ ನ ಒಂದು ಮಾನದಂಡವಾಗಿ ಮಾಡಲಾಗಿದೆ. ಮುಖ್ಯವಾಗಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕಲಿಬೇಕು, ಯಾವುದೇ ಕಾರಣಕ್ಕೂ ಶಾಲೆಗಳನ್ನ ಬಿಡಬಾರ್ದು ಅನ್ನುವ ಉದ್ದೇಶಗಳಿಂದ ಈ Scholarship ನ ನೀಡ್ತಾ ಇದ್ದಾರೆ. ಜೊತೆಗೆ ಸೌಲಭ್ಯಗಳಲ್ಲಿ ಯಾವ್ಯಾವ ಸೌಲಭ್ಯಗಳು ಸೇರಿರ್ತವೆ? ಟ್ಯೂಷನ್ ಫೀ ಆಗ್ಬೋದು, ಹಾಸ್ಟೆಲ್ ಫೀ ಆಗ್ಬೋದು, ಪುಸ್ತಕಗಳ ಫೀ ಆಗ್ಬೋದು, ನಿರ್ವಹಣಾ ವೆಚ್ಚ ಆಗ್ಬೋದು, ಎಲ್ಲ ರೀತಿಯಾದ ವೆಚ್ಚಗಳನ್ನ ಭರಿಸ್ಲಿಕ್ಕೆ ಈ Scholarship ನ ನೀಡಲಾಗುತ್ತೆ. ಹಾಗಾದ್ರೆ ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ? ಯಾವ ವಿದ್ಯಾರ್ಥಿ ಮೊದಲ ಬಾರಿಗೆ ಅರ್ಜಿಯನ್ನ ಹಾಕ್ತಿದಾರೋ ಅವರು ಮೊದಲನೇದಾಗಿ ರಿಜಿಸ್ಟರ್ ಆಗ್ಬೇಕು. ತಮ್ಮ ಆಧಾರ್ ಸಂಖ್ಯೆಯನ್ನ ಬಳಸ್ಕೊಂಡು, ತಮ್ಮ ಆಧಾರ್ ಲಿಂಕ್ಡ್ ಮೊಬೈಲ್ ನಂಬರ್ನ ಬಳಸ್ಕೊಂಡು ರಿಜಿಸ್ಟರ್ ಆಗ್ಬೇಕಾಗತ್ತೆ. ಆ ನಂತರದಲ್ಲಿ ಲಾಗಿನ್ ಆಗಿ ಅಪ್ಲಿಕೇಶನ್ ನ ಹಾಕ್ಬೇಕಾಗತ್ತೆ. ಯಾರೆಲ್ಲ ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೋ ಅಥವಾ ಒಂದು ವರ್ಷ ಎರಡು ವರ್ಷ ಸ್ಕಾಲರ್ನ ತೆಗೆದುಕೊಂಡಿದ್ದಾರೋ ಅವರು ನೇರವಾಗಿ ಲಾಗಿನ್ ಆಗಿ ಮುಂದಿನ ವರ್ಷಕ್ಕೆ ರಿನ್ಯೂ ಮಾಡ್ಬೇಕಾಗತ್ತೆ. ಅಪ್ಲಿಕೇಶನ್ ಅಲ್ಲಿ ಏನೇನು ಮುಂದಿನ ವರ್ಷಕ್ಕೆ ರಿನ್ಯೂವಲ್ ಇರುತ್ತೋ ಅದನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಹೀಗೆ ಮೊದಲು ರಿಜಿಸ್ಟ್ರು, ಆ ನಂತರದಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಜೊತೆಗೆ ಅಪ್ಲಿಕೇಶನ್ ಹಾಕಿದ ನಂತರದಲ್ಲಿ ನೀವು ಟ್ರ್ಯಾಕ್ ಮಾಡ್ಲಿಕ್ಕೂ ಕೂಡ ಅವಕಾಶ ಇದೆ. ಸ್ಟೇಟಸ್ ಅಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ ಯಾರ್ಯಾರಿಗೆ Scholarship ಸಿಗ್ತಾ ಇದೆ, ಸಿಗ್ತಾ ಇಲ್ಲ, ಲಿಸ್ಟ್ ಅನೌನ್ಸ್ ಆಗಿದೆಯಾ ಇಲ್ವಾ, ಲಾಸ್ಟ್ ಡೇಟ್ ಯಾವಾಗ, ಮತ್ತೆ ರಿನ್ಯೂವಲ್ ಯಾವಾಗ, ಹೀಗೆ ಬಹುತೇಕವಾಗಿ ನೀವು ಸ್ಟೇಟಸ್ ಅನ್ನ ನೋಡ್ತಾ ಹೋಗ್ಬೋದು. ಕೆಲವು ಇನ್ಫಾರ್ಮೇಶನ್ಸ್ ಅಂತೂ ಮೊಬೈಲ್ಗೆ ಬರುತ್ತೆ. ಬಹಳ ಹಿಂದೆ Scholarship ಅಂದ ತಕ್ಷಣದಲ್ಲಿ ಶಾಲೆಯ ಒಂದು ಪ್ರಾಂಶುಪಾಲರಿಗೆ ನೀಡ್ಲಾಗ್ತಾ ಇತ್ತು. ಆ ನಂತರದಲ್ಲಿ ಅವರು ತಮ್ಮ ಅಕೌಂಟ್ ಇಂದ ವಿದ್ಯಾರ್ಥಿಗಳ ಅಕೌಂಟ್ಗೆ ನೀಡ್ತಾ ಇದ್ರು. ಈಗ ಅದಿಲ್ಲ, ನೇರವಾಗಿ ವಿದ್ಯಾರ್ಥಿಗಳ ಅಕೌಂಟ್ ಅವ್ರದ್ದಿದ್ರೆ, ಇಲ್ಲ ಅಂತ ಹೇಳಿದ್ರೆ ತಂದೆ ತಾಯಿಗಳ ಅಕೌಂಟ್ ಅನ್ನ ಕೊಡ್ಬೋದು. ಆ ಅಕೌಂಟ್ಗೆ ನೇರವಾಗಿ ಹಣ ಪಾವತಿ ಆಗುತ್ತೆ. ಇಲ್ಲಿ ಪ್ರಾಂಶುಪಾಲರಿಗಾಗ್ಲಿ ಅಥವಾ ಆ ಶಾಲೆಯ ಯಾವುದೋ ಅಧಿಕಾರಿಗಾಗ್ಲಿ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ಅಪ್ಲೈ ಮಾಡ್ತಾರೆ, ನೇರವಾಗಿ ಅವರ ಅಕೌಂಟ್ಗೆ ಹಣ ಬರುತ್ತೆ. ಆದ್ರೆ ಅಪ್ಲೈ ಮಾಡಿದ ಮೇಲೆ ಆ ಶಾಲೆನಲ್ಲಿ ಈ ವಿದ್ಯಾರ್ಥಿ ಇದ್ದಾರೆ ಇಲ್ಲ, ಈ ಮಾಹಿತಿಯನ್ನ ಅಪ್ರೂವ್ ಮಾಡುವ ಮೂಲಕ ಆ ಶಾಲೆಯವರು ಕಾಲೇಜ್ನವರು ಮಾಡ್ಬೇಕಾಗತ್ತೆ. ನಂತರದಲ್ಲಿ ಯಾವೆಲ್ಲ ದಾಖಲೆಗಳು ಬೇಕಾಗ್ತವೆ? ಮೊದಲನೇದಾಗಿ ಆಧಾರ್ ಕಾರ್ಡು ಬೇಕಾಗುತ್ತೆ. ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರ್ ಬೇಕಾಗುತ್ತೆ. ಎರಡನೇದಾಗಿ ಒಂದು ಇಮೇಲ್ I D ಇದ್ರೆ ಬಹಳ ಉತ್ತಮ ಆಗುತ್ತೆ, ಅದನ್ನು ಕೂಡ ನೀವು ಹಾಕ್ಬೇಕಾಗತ್ತೆ. ಆನಂತರದಲ್ಲಿ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಇರ್ಬೇಕಾಗತ್ತೆ ಕಡ್ಡಾಯವಾಗಿ. ನಂತರದಲ್ಲಿ ಆಧಾರ್ ಸೀಡ್ ಆಗಿರ್ತಕ್ಕಂತಹ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಮೊದಲೇ ಹೇಳ್ದಾಗೆ ಅದು ವಿದ್ಯಾರ್ಥಿ ಆಗ್ಬೋದು ಅಥವಾ ತಂದೆ ತಾಯಿದು ಆಗ್ಬೋದು. ವಿದ್ಯಾರ್ಥಿದಾದ್ರೆ ಬಹಳ ಉತ್ತಮ ಆಗುತ್ತೆ. ನಂತರದಲ್ಲಿ ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡ್ ಬೇಕಾಗತ್ತೆ. ಆನಂತರದಲ್ಲಿ ಶಾಲಾ ಕಾಲೇಜಿಗೆ ದಾಖಲಾಗಿರ್ತಕ್ಕಂತ ಒಂದು ಮಾಹಿತಿ ಬೇಕಾಗತ್ತೆ, ಅಂದ್ರೆ ದಾಖಲಾತಿಯ ಒಂದು ರೆಸಿಪ್ಟ್ ಬೇಕಾಗತ್ತೆ. ಆನಂತರದಲ್ಲಿ ಹಾಸ್ಟೆಲ್ ಅಲ್ಲಿದ್ರೆ ಹಾಸ್ಟೆಲ್ ದಾಖಲಾತಿಯ ವಿವರಗಳು ಬೇಕಾಗುತ್ತೆ. ಇದಿಷ್ಟು ಅಂಶಗಳನ್ನ ಒಳಗೊಂಡಂತೆ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಲಾಸ್ಟ್ ಡೇಟ್ ಗಳನ್ನ ನೋಡೋದಾದ್ರೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಲಾಸ್ಟ್ ಡೇಟ್ ಯಾವಾಗ ಅಪ್ಲೈ ಮಾಡ್ಲಿಕ್ಕೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಒಂದೊಂದು ಇಲಾಖೆಯು ಒಂದೊಂದು ಲಾಸ್ಟ್ ಡೇಟ್ ಅನ್ನ ಮಾಡ್ಕೊಂಡಿದೆ. ಅದರಂತೆ ನಾನು ಇನ್ಫಾರ್ಮೇಶನ್ಸ್ ಕೊಟ್ಬಿಡ್ತೀನಿ. ಮೊದಲನೇದಾಗಿ ಸಮಾಜ ಕಲ್ಯಾಣ ಇಲಾಖೆ ಇದೇ ತಿಂಗಳ ಅಂದ್ರೆ ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತಾರನ್ನ ಕೊನೆಯ ದಿನಾಂಕವಾಗಿ ಮಾಡ್ಕೊಂಡಿದೆ. ಇನ್ನು ಹಿಂದುಳಿದ ವರ್ಗಗಳ ಇಲಾಖೆ ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತಾರನ್ನ ಕೊನೆ ದಿನಾಂಕವಾಗಿ ಮಾಡ್ಕೊಂಡಿದೆ. ಇವರು ಬೇಗ ಅಪ್ಲೈ ಮಾಡುವ ಒಂದು ಅವಶ್ಯಕತೆ ಇದೆ. ಇನ್ನು ಅಲ್ಪಸಂಖ್ಯಾತರ ಇಲಾಖೆಯವರು ಜನವರಿ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರನ್ನ ಲಾಸ್ಟ್ ಡೇಟ್ ಆಗಿ ಮಾಡ್ಕೊಂಡಿದ್ದಾರೆ. ಇದು ಆಲ್ರೆಡಿ ಮುಗಿದು ಹೋಗಿದೆ. ಅವ್ರೇನಾದ್ರು ಎಕ್ಸ್ಟೆಂಡ್ ಮಾಡಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಮಾಹಿತಿಯನ್ನ ನೀಡ್ತೀನಿ. ನೀವು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ನಿಮಗ್ ಬರ್ತವೆ, ನೀವು ಕೂಡ ಅಪ್ಡೇಟ್ ಆಗ್ಬೋದು. ಪ್ರೀತಿ ವೀಕ್ಷಕರೇ, Scholarship ಅಪ್ಲೈ ಮಾಡಿ. ಎಷ್ಟೋ ಸಂದರ್ಭದಲ್ಲಿ ಇದು ಬಹಳ ಉಪಯೋಗ ಆಗುತ್ತೆ. ಈ Scholarship ಮಾಹಿತಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ ಅವರ ಭವಿಷ್ಯವನ್ನ ರೂಪಿಸ್ಲಿಕ್ಕೆ. ಆದಿಶಯಿಂದಾಗಿ ಫ್ರೆಂಡ್ಸು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಆ ಮೂಲಕ ಅವ್ರಿಗೂ ಕೂಡ ಸಹಾಯ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಏನಾದ್ರು ಕೇಳ್ಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.